ಇಡೀ ಗಾಂಧಾರ ನಗರ ನಿನ್ನ ಮರಣಕ್ಕಾಗಿಯೇ ಉತ್ಸುಕತೆಯಿಂದ ಕಾಯ್ತಾ ಇದೆ ನೀನ ಕಾರ್ಯದಲ್ಲಿ ಜಯ ಸಾಧಿಸಿ ಜೀವಂತವಾಗಿ ಬಂದರೆ ನೀನು ಬಯಸಿದಂತೆ ಒಂದು ರಾತ್ರಿಯ ಮಟ್ಟಿಗೆ ನಾನ್ ನಿನ್ನ ಮದುವೆ ಆಗ್ತೀನಿ ಒಂದು ವೇಳೆ ನೀನು ಏನಾದರೂ ಸೋತ್ರೆ ನಿನ್ನ ಕನಸಲ್ಲೂ ಕೂಡ ಎದುರಾಗದೇ ಇರೋ ನಾನು ನೀನು ನೋಡ್ತೀಯ ಒಂದು ವೇಳೆ ನಾನು ಈ ಹೋರಾಟದಲ್ಲಿ ಗೆದ್ರೆ ನೀನ್ ನನಗೆ ಒಂದು ದಿನದ ಮಟ್ಟಿಗೆ ಹೆಂಡತಿ ಆಗಬೇಕು ಶಬ್ಬ ಎಷ್ಟೇ ಜನ್ಮ ಎತ್ತಿದ್ರೂ ನಿನ್ನಂತ ಹೇಳಿ ಯುದ್ಧ ಗೆಲ್ಲಕ್ಕಾಗಲ್ಲ ಹೇಳಿ ಯಾರು ವೀರ ಯಾರು ಅಂತ ಹೋರಾಟ ಮುಗಿದ್ಮೇಲೇ ಗೊತ್ತಾಗುತ್ತೆ ನಾನು ಹೇಳ್ದ ಹಾಗೆ ಯುದ್ಧದಲ್ಲಿ ಗೆದ್ದರೆ ಒಂದು ರಾತ್ರಿಯ ಮಟ್ಟಿಗೆ ನನ್ನ ಜೊತೆ ಇರೋದಕ್ಕೆ ತಯಾರ ಹಾಗಾದಾಗ ನೋಡ್ಕೊಳ್ಳೋಣ ನೀನು ಯುದ್ಧ ಮಾಡೋದು ಹೇಗೆ ಅಂತ ರಾಜ್ಯಕ್ಕೆ ಗೊತ್ತು ಆ ಯುದ್ಧದಲ್ಲಿ ನಿನ್ನ ಸಾವು ಹತ್ರ ಬರ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ ಒಂದು ಮತ್ ಜ್ಞಾಪಕ ಇಟ್ಕೋ ಅಂಬಾಲಿಕೆ ಮಹಾಚಕ್ರದ ಸ್ತಂಭದಲ್ಲಿ ಒಂಬತ್ತು ನಕ್ಷತ್ರಗಳನ್ನು ತೆಗೆದುಕೊಂಡು ಸೋಲರಿಯದ ವೀರ ಅಂತ ಹೆಸರು ಪಡೆದುಕೊಂಡು ನಿನ್ ಮುಖಕ್ಕೆ ಹಾಗೂ ಈ ನಾಡಿನ ಜನರ ಮುಖಕ್ಕೆ ಮಸಿ ಬಳಿತೀನಿ ಇದು ನನ್ನ ತಾಯಿ ಮೇಲಾಣೆ ಅಂತ ಸವಾಲು ಹಾಕಿದ ರಾಜಕುಮಾರ ಮಹಾಚಕ್ರ ಸ್ತಂಭದಲ್ಲಿ ಕಳಪೆ ಪ್ರದರ್ಶನ ತೋರಿಸಿದ್ರಿಂದ ಆ ನಗರದ ಜನರ ಮುಂದೆನೆ ಅಂಬಾಲಿಕೆ ಧ್ರುವನಿಗೆ ಅವಮಾನ ಮಾಡಿ ಅವನ ಜೊತೆ ಮಾಡ್ಕೊಂಡಿದ್ದ ನಿಶ್ಚಿತಾರ್ಥನ ಮುರಿದುಕೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ಲು ಇಂಥ ಹೇಳಿ ಜೊತೆ ಮದ್ವೆ ಆಗೋ ಇಚ್ಛೆ ನನಗಿಲ್ಲ ಹಾಗೆಲ್ಲ ಹೇಳ್ಬೇಡ ನಮ್ಮ ನಗರದ ಜನರ ಮುಂದೆ ನನ್ನ ತಲೆ ತಗಸ್ಬೇಕಾಗುತ್ತೆ ಅಂತ ಹೇಳಿ ರಾಜಕುಮಾರಿ ಅಂಬಾಲಿಕೆ ಮುಂದೆ ರಾಜ ಅರುಣೇಂದ್ರ ಕೈ ಮುಗಿದಾಗ ಅದನ್ನ ನೋಡಿ ಧ್ರುವನಿಗೆ ತುಂಬಾ ಕೋಪ ಬಂತು ರಾಜ ಅರುಣೇಂದ್ರ ಮಾಡಿದನ್ನ ನೋಡಿ ನಗರದ ಜನ ಎಲ್ಲ ಗಾಬ್ರಿಯಾದ್ರು ಅದನ್ನ ಯಾರೂ ಕೂಡ ಊಹಿಸಿರ್ಲಿಲ್ಲ ರಾಜ ಅರುಣೇಂದ್ರ ನಿಮ್ಮ ಮಗ ಧ್ರುವ ಹೀಗೆ ಎಲ್ಲರ ಮುಂದೆ ಅವಮಾನ ಎದುರಿಸ್ತಾ ಇರೋದಕ್ಕೆ ನೀವೇ ಕಾರಣ ಅಷ್ಟೇ ಅಲ್ಲ ಧ್ರುವನ ತಾಯಿ ಇಲ್ಲದೆ ಇರೋ ಹಿಂದಿನ ರಹಸ್ಯಕ್ಕೂ ನೀವೇ ಕಾರಣ ಅಂತ ಅಂಬಾಲಿಕೆ ಹೇಳಿದ್ದನ್ನ ಕೇಳಿ ಕೋಪದಲ್ಲಿ ಕುದಿತಿದ್ದ ಧ್ರುವ ತನ್ನ ಎರಡು ಕೈಗಳನ್ನ ಎತ್ತಿ ಬೆಂಕಿ ಚೆಂಡುಗಳನ್ನ ಸೃಷ್ಟಿ ಮಾಡಿ ಅಂಬಾಲಿಕೆ ಮೇಲೆ ದಾಳಿ ಮಾಡ್ದ ಆಗ ಅವಳು ಅದನ್ನ ತಕ್ಷಣ ಭಸ್ಮ ಮಾಡಿದ್ದನ್ನ ನೋಡಿ ನಗರದ ಜನ ಎಲ್ಲ ಜೋರಾಗಿ ನಕ್ರು ಪಾಪ ನನ್ನ ಶಕ್ತಿಯ ಬಗ್ಗೆ ರಾಜಕುಮಾರನಿಗೆ ಗೊತ್ತಿಲ್ಲ ಅನಿಸುತ್ತೆ ಅಂಬಾಲಿಕೆ ಹೇಳಿದ್ದನ್ನ ಕೇಳಿ ಸಭೆಯಲ್ಲಿದ್ದವರೆಲ್ಲ ಧ್ರುವನನ್ನ ನೋಡಿ ನಗ್ತಾ ಇದ್ದಿದ್ರಿಂದ ಧ್ರುವನಿಗೆ ತೀರಾ ಅವಮಾನ ಆಯಿತು ಅಲ್ಲಿದ್ದವರೆಲ್ಲ ಹೇಳಿ ರಾಜಕುಮಾರ ಹೇಳಿ ರಾಜಕುಮಾರ ಅಂತ ಕೂಗೋಕೆ ಶುರು ಮಾಡಿದ್ರು ಅದೇ ಸಭೆಯ ಮುಂದೆ ಮಹಾಚಕ್ರದ ಸ್ತಂಭದಲ್ಲಿ ನನ್ನ ಶಕ್ತಿ ಏನು ಅಂತ ಅಂಬಾಲಿಕೆಗೆ ತೋರಿಸ್ತೀನಿ ಅಂತ ಧ್ರುವ ಶಪಥ ಮಾಡಿದ್ದ ಈ ರೀತಿ ಅವಮಾನ ಆದ್ಮೇಲೆ ಅರಮನೆ ಬಿಟ್ಟು ಧ್ರುವ ಹೊರಗೆ ಬಂದ ಅಮ್ಮ ಈ ರೀತಿ ಹೇಳಿ ಅಂತ ಕರೆಸ್ಕೊಳ್ಳೋದಕ್ಕೆ ನನ್ನನ್ನು ಹುಡ್ಸಿ ಬಿಟ್ಟು ಹೋದಿಯ ಅಮ್ಮ ಉತ್ತರ ಕೊಡು ಗಾಂಧರ ನಗರದ ಜನರು ಯಾರೂ ಕೂಡ ಆ ಅಮಾನುಷ ಶಕ್ತಿಗಳಿಂದ ಕೂಡಿದ್ದ ಸ್ಮಶಾನಕ್ಕೆ ಹೋಗುತ್ತಿರಲಿಲ್ಲ ಅಲ್ಲಿ ಸೈತಾನ ಶಕ್ತಿಗಳು ತುಂಬಿಕೊಂಡಿವೆ ಎಂದು ಅಲ್ಲಿಗೆ ಹೋದವರು ದುರ್ಮರಣ ಹೊಂದುತ್ತಾರೆ ಎಂದು ಆ ಊರಿನ ಜನ ತುಂಬಾ ವರ್ಷಗಳಿಂದ ನಂಬಿದ್ದರು ಅದೇ ಕಾರಣಕ್ಕಾಗಿ ಅಲ್ಲಿಗೆ ಹೋಗಬಾರದು ಅಂತ ಹೇಳಿದರು ಆದರೂ ಅದನ್ನೆಲ್ಲ ಮೀರಿ ಧ್ರುವ ಒಳಗೆ ಹೋದ ಅಲ್ಲಿ ತನ್ನ ತಾಯಿ ಸಮಾಧಿ ಮುಂದೆ ಕೂತ್ಕೊಂಡು ಆಗಿದ್ದನ್ನೆಲ್ಲ ಹೇಳ್ಕೊಳ್ತಾ ಇದ್ದ ನಾನು ಏನ್ ಪಾಪ ಮಾಡಿದ್ದೆ ಅಮ್ಮ ಅಂತ ಹೇಳ್ತಿದ್ದ ಹಾಗೆ ಯಾರೋ ಇಲ್ಲದ ಆ ಸ್ಮಶಾನದಲ್ಲಿ ಧ್ರುವನಿಗೆ ಅವರ ಅಮ್ಮ ಕೊಟ್ಟಿದ್ದ ಉಂಗುರ ಹೊಳೆಯೋಕೆ ಪ್ರಾರಂಭ ಆಯಿತು ಎಲ್ಲಾ ದಿಕ್ಕಿನಲ್ಲೂ ಜೋರಾಗಿ ಸಿಡಿಲು ಬೆಳೆಯಲು ಪ್ರಾರಂಭವಾಯಿತು ಅಲ್ಲಿನ ಕಲ್ಲುಗಳಲ್ಲಿ ಯಾವುದೋ ಒಂದು ವಿಚಿತ್ರವಾದ ಶಬ್ದ ಇತ್ತು ತನ್ನ ಅಮ್ಮನ ಸಮಾಧಿ ಹತ್ತಿರ ಕುಳಿತ ಧ್ರುವನಿಗೆ ಅಲ್ಲಿ ಒಂದು ದಟ್ಟವಾದ ಹೊಗೆ ಬಂದಿದ್ದು ಕಾಣಿಸ್ತು ಅದನ್ನ ನೋಡಿ ಧ್ರುವ ಹೆದರಿಬಿಟ್ಟ ಈಗ ಏನ್ ಮಾಡ್ಬೇಕು ಅಂತ ತಿಳಿಯದೆ ನಿಂತಿದ್ದ ಆ ಉಂಗುರವನ್ನೇ ನೋಡ್ತಾ ನಿಂತಿರುವಾಗ ಆ ಹೊಗೆಯಿಂದ ಒಬ್ಬ ವ್ಯಕ್ತಿ ಹೊರಗೆ ಬಂದ ಆ ವ್ಯಕ್ತಿಯನ್ನ ನೋಡಿ ಧ್ರುವ ಬೆಚ್ಚಿ ಬಿದ್ದ್ಬಿಟ್ಟ ಬಿಳಿ ಉದ್ದನೆಯ ಕೂದಲು ಬಿಳಿ ಬಟ್ಟೆ ಕೆಂಪು ಬಣ್ಣದ ಹೊಳೆಯುತ್ತಿರುವ ಕಣ್ಣುಗಳನ್ನು ಕಂಡು ಧ್ರುವ ನಡುತ್ತಾ ನಿಂತ ಆಗ ಆ ವ್ಯಕ್ತಿ ಧ್ರುವನ ಹತ್ತಿರ ಬರೋದ್ ನೋಡಿ ನನ್ನ ಹತ್ರ ಬರಬೇಡ ಯಾರ್ ನೀನು ಅಂತ ಹೇಳಿ ತನ್ನ ಶಕ್ತಿ ಬಳಸಿ ಧ್ರುವ ಅವನನ್ನ ತಡಿತಾ ಇದ್ದ ಆದ್ರೆ ಆ ವ್ಯಕ್ತಿ ತುಂಬಾ ಸಲೀಸಾಗಿ ಆ ದಾಳಿಗಳನ್ನ ತಡದ ಕೂಡಲೇ ಅವನು ಕೇವಲ ತನ್ನ ಕಣ್ಣುಗಳಿಂದ ಧ್ರುವನನ್ನ ಗಾಳಿಯಲ್ಲಿ ತೇಲುವ ಹಾಗೆ ಮಾಡ್ದ ಯಾರ್ ನೀನು ನನಗಿಂತ ಇಷ್ಟನ್ ಶಕ್ತಿ ಇರೋನ ನೀನು ಅಂತ ಧ್ರುವ ಹೇಳ್ತಿದ್ದ ಹಾಗೆ ಆ ವ್ಯಕ್ತಿ ಭಯಂಕರವಾಗಿ ನಗ್ತಾ ಇದ್ದ ನಂತರ ಧ್ರುವನ ಕಡೆಗೆ ಆಕ್ರೋಶದಿಂದ ನಡ್ಕೊಂಡು ಬರ್ತಾ ಇರುವಾಗ ಅವನ ಕೊರಳಲ್ಲಿ ಕಂಡ ಸರವನ್ನು ನೋಡಿದ ಧ್ರುವ ಆಶ್ಚರ್ಯದಿಂದ ಮಹಾಶಕ್ತಿಗಳನ್ನು ಸೋಲಿಸುವ ವೀರ ಯೋಧರಿಗೆ ಮಾತ್ರ ಅಲ್ವೇ ಈ ತಾಯ್ತ ಸಿಗುವುದು ಇದು ನಿನ್ನ ಹತ್ರ ಹೇಗೆ ಬಂತು ಅಂತ ಧ್ರುವ ಕೇಳ್ತಾ ಇದ್ದ ಹಾಗೆ ಆಕ್ರೋಶದಿಂದ ನಗ್ತಾ ಇದ್ದ ಆ ವ್ಯಕ್ತಿ ಇದನ್ನ ನನಗೆ ಕೊಟ್ಟಿದ್ದು ನಿನ್ ತಾಯಿನೇ ಧ್ರುವ ನಮ್ಮಮ್ಮ ಕೊಟ್ಟಿದ್ದ ನಮ್ಮಮ್ಮ ನಿನಗೆ ಹೇಗೆ ಗೊತ್ತು ಅವ್ರ ಬಗ್ಗೆ ಇರೋ ರಹಸ್ಯಗಳೇನು ತನ್ನ ಅಮ್ಮನ ಬಗ್ಗೆ ಧ್ರುವ ಕೇಳಿದ ಪ್ರಶ್ನೆಗಳನ್ನ ಕೇಳಿ ಆಕಾಶದ ಕಡೆಗೆ ಕೈ ತೋರಿಸಿದ ಆ ವ್ಯಕ್ತಿ ನಾನು ಮೊದಲಿನಿಂದಲೂ ನಿನ್ನ ಉಂಗುರದಲ್ಲೇ ಇದ್ದೇನೆ ನಿನ್ನ ಅಮ್ಮ ಯಾರು ಅವರ ಬಗ್ಗೆ ಇರೋ ರಹಸ್ಯಗಳು ಏನೇನು ಅನ್ನೋದು ನನಗೊತ್ತು ಅಷ್ಟೇ ಅಲ್ಲ ನೀನು ಊರವರ ಮುಂದೆ ಯುದ್ಧ ಸೋತು ಅವಮಾನ ಅನುಭವಿಸಿದ್ದು ಪಕ್ಕದ ರಾಜ್ಯದ ಯುವರಾಣಿ ಅಂಬಾಲಿಕೆ ಜೊತೆ ನಿನ್ನ ನಿಶ್ಚಿತಾರ್ಥ ಆಗಿ ಈಗ ಅದು ಮುರಿದು ಬೀಳ್ತಾ ಇರೋದು ಅವಳಿಗೆ ನಿನ್ನ ಶೌರ್ಯ ತೋರಿಸೋಕೆ ಸವಾಲು ಹಾಕಿದ್ದು ಎಲ್ಲವೂ ನನಗೆ ಗೊತ್ತಿದೆ ನಿನ್ನ ಕಳೆದು ಹೋದ ಶಕ್ತಿಯ ಬಗ್ಗೆ ಅದನ್ನು ಮರಳಿ ಪಡೆದುಕೊಂಡು ನೀನೊಬ್ಬ ಅಪ್ರತಿಮ ಯೋಧ ಹೇಗೆ ಆಗುವುದು ಎಂಬುದರ ಬಗ್ಗೆ ನನಗೆ ಗೊತ್ತು ನೀನು ನಿನ್ನ ಶಕ್ತಿಗಳನ್ನು ಮರಳಿ ಪಡಿಬೇಕು ಅಂದರೆ ನನ್ನ ಮೂರು ಷರತ್ತುಗಳನ್ನು ಪೂರ್ತಿ ಮಾಡಬೇಕು ಅಂತ ಹೇಳಿದ್ದನ್ನು ಕೇಳಿ ತನ್ನ ಶಕ್ತಿಗಳನ್ನ ಮರಳಿ ಪಡೆದುಕೊಳ್ಳಬೇಕು ಅಂತ ಧ್ರುವ ಆ ಷರತ್ತುಗಳನ್ನು ಒಪ್ಕೊಳ್ತಾನೆ ಮೊದಲ ಷರತ್ತು ನೀನು ಯಾವ ಹುಡುಗಿಯನ್ನು ಪ್ರೀತಿಸ್ತಾ ಇದೆಯೋ ಅವಳನ್ನ ಮನಸ್ಸಿನಲ್ಲೂ ಕೂಡ ನೆನೆಸಬಾರ್ದು ನನಗೆ ಸಮ್ಮತಿ ಇದೆ ಎರಡನೇ ಷರತ್ತು ಇದುವರೆಗೂ ಯಾರು ತಯಾರಿಸದೇ ಇರೋ ಅಮೃತಧಾರ ಜಲವನ್ನ ನೀನು ನನಗೆ ತಯಾರು ಮಾಡಿ ಕೊಡಬೇಕು ಅದಕ್ಕೂ ಸನ್ಮತಿ ಇದೆ ಅಂತ ಧ್ರುವ ಹೇಳ್ತಾನೆ ಎರಡು ಷರತ್ತುಗಳನ್ನ ಒಪ್ಪಿಕೊಂಡ ಧ್ರುವ ಮೂರನೇ ಷರತ್ತು ಏನಿರಬಹುದು ಅಂತ ಕುತೂಹಲದಿಂದ ಕಾಯ್ತಾ ಇದ್ದ ಹೇಳಿ ನಿಮ್ಮ ಮೂರನೇ ಷರತ್ತು ಏನು ಅಂತ ಧ್ರುವ ಕೇಳಿದ ಕೂಡಲೇ ಆ ವ್ಯಕ್ತಿ ಧ್ರುವನ ತಾಯಿ ಅವನಿಗಾಗಿ ಬರೆದಿದ್ದ ಕೊನೆಯ ಪತ್ರವನ್ನ ಧ್ರುವನ ಕೈಗೆ ಕೊಡ್ತಾನೆ ಅದನ್ನ ಓದಿದ ಕೂಡಲೇ ಧ್ರುವ ಗಾಬ್ರಿಯಾದ ಇದೇ ನನ್ನ ಮೂರನೇ ಷರತ್ತು ಅಂತ ಆ ವ್ಯಕ್ತಿ ಧ್ರುವನ ತಾಯಿಯ ಬಗ್ಗೆ ಇದ್ದ ಆ ರಹಸ್ಯವನ್ನ ಹೇಳಿದ ಕೂಡಲೇ ಧ್ರುವನಿಗೆ ಸಿಡಿಲು ಬಡೆದ ಹಾಗಾಯ್ತು ಆ ವ್ಯಕ್ತಿ ಹೇಳಿದ ಮೂರನೇ ಷರತ್ತು ಏನು ಧ್ರುವನ ತಾಯಿಯ ಸಾವಿನ ಹಿಂದೆ ಇರುವ ರಹಸ್ಯವಾದರೂ ಏನು ತನ್ನ ಕಳೆದುಕೊಂಡ ಶಕ್ತಿಗಳನ್ನ ಮರಳಿ ಪಡಿತಾನ ಧ್ರುವ ತನ್ನನ್ನ ಅವಮಾನ ಮಾಡಿದವರ ಮುಂದೆ ತಾನೊಬ್ಬ ವೀರ ಯೋಧ ಅಂತ ಧ್ರುವ ಸಾಬೀತುಪಡಿಸ್ತಾನ ಅಂಬಾಲಿಕೆ ವಿರುದ್ಧ ಹಾಕಿದ ಸವಾಲನ್ನ ಧ್ರುವ ಗೆಲ್ತಾನ ರೋಚಕ ತಿರುವುಗಳುಳ್ಳ ಈ ಕಥೆಯನ್ನ ಕೇಳೋದಕ್ಕೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಯೋಧ